ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಂದು ಕಡೆ ಗಣಪತಿ ಹ್ಯಾಂಗೆ ಹುಟ್ಟಿದ ಅಂತೇಳಿ ಪೆರಿಯಾರ್ ರಾಮಸ್ವಾಮಿ ನಾಯ್ಕರ್ ಅವರ ಭಾಳಷ್ಟು ಕಡೆ ಹೇಳ್ತಿರ್ತಾರೆ. ಮೂ ನಂಬಿಕೆ ಮೂಢನಂಬಿಕೆ ಬಗ್ಗೆ ಪರಮೇಶ್ವರ, ಪಾರ್ವತಿ, ಮಣ್ಣ ಏನೇನೋ ಹೇಳ್ತಿರ್ತಾರೆ. ಆದರೂ ಕೂಡ ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡ್ಸುತ್ನ್ಯಾಗ ಒಂದು ಬಾಲ್ ಗಂಗಾಧರನಾಥ್ ತಿಲಕ್ ಅವರ ಒಂದು ಗಣಪತಿ ಮಂಟಪ, ಗಣಪತಿಯನ್ನು ಕುಂಡಿಸಿ ಒಂದು ಸಂಘಟನೆ ಮಾಡಿದರು ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸೋದ್ರಾಗ ಅನ್ನೋದು ಇತಿಹಾಸ ಪುಟದಾಗ ಐತೆ. ಅದು ಇರಲಿ, ಅದು ಏನೇ ಇರಲಿ, ಇವತ್ತು ನಂಬಿಕೆ ಮೂಢನಂಬಿಕೆ ಬಿಟ್ಟನು ಇವತ್ತು ದಕ್ಷಿಣ ಭಾರತದ ಅನೇಕ ಕಡೆ ಗಣಪತಿ ಮೂರ್ತಿಗಳನ್ನ ಏಳು ದಿವಸ, ಒಂದು ದಿವಸ, ಎರಡು ದಿವಸ, ಐದು ದಿವಸ, ಹನ್ನೊಂದು ದಿವಸ ಅದನ್ನು ತಂದು ಕುಂಡಿಸಿ ವಿಜೃಂಭಣೆಯಿಂದ ಹಿಂದೂಗಳ ಆ ಒಂದು ಗಣಪತಿ ಉತ್ಸವ ಮಾಡ್ತಾರೆ. ಇವತ್ತು ನಾವು ನೋಡ್ಬೇಕಂದ್ರೆ ಪುಣಾದಾಗ ದಗಡು ಸೇಪ್ ದಗಡು ಸೇಟ್ ಗಣಪತಿನ ವರ್ಷಾನ್ಗಟ್ಲೆ ಇರ್ತೈತೆ. ದೇಶ ವಿದೇಶದಿಂದ ಬಂದ ಆ ಒಂದು ಗಣಪತಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಮುಂಬೈದಾಗೂ ಸಿದ್ಧವಿನಾಯಕಿ ಅಂತೇಳಿ ಒಂದು ಗಣಪತಿ ಐತೆ, ಅಲ್ಲೂ ದರ್ಶನ ಮಾಡ್ಕೊಂಡು ಹೋಗ್ತಾರೆ ದೇಶದ ನಾನಾ ಕಡೆಯಿಂದ ಬಂದ. ಆಮ್ಯಾಗ ಮುಂಬೈದೊಳಗೆ ಲಾಲ್ಬಾಗ್ ರಾಜ ಅಂತೇಳಿ ಒಂದು ಗಣಪತಿ ಮೂರ್ತಿ ಕುಂಡಿಸಿದ್ರೆ ಅದನ್ನು ಮುಂಬೈ ಜನ ಭಾಳ ವಿಜೃಂಭಣೆಯಿಂದ ತಂದ ಪ್ರತಿಷ್ಠಾಪನೆ ಮಾಡಿ ಅದನ್ನು ವಿಸರ್ಜನೆ ಮಾಡ್ತಾರೆ. ಅವ್ರವ್ರ ನಂಬಿಕೆ ಮ್ಯಾಗ ಹೊಡ್ತಿ ಹೋಗ್ತಿರ್ತೈತೆ ಅದು. ಆದ್ರೆ ಆ ಮೂರ್ತಿಗಳ್ನ ಪ್ರತಿಷ್ಠಾಪನೆ ಮಾಡುವಂಥ ಅನೇಕ ಕುಶಲಕರ್ಮಿಗಳು ಇವತ್ತು ನಮ್ಮ ದೇಶದಾಗ ಅದಾರ. ಭಾಳಷ್ಟು ಗಣಪತಿ ಮೂರ್ತಿಗಳ್ನ ತಂದ ಕುಂಡಿಶ ಮಾಡ್ತಿರ್ತಾರೆ. ಭಾಳಷ್ಟು ಮನ ಪ್ರಜ್ಞಾವಂತರ ಗಣಪತಿಗೆ ಆಣಿ ಸೊಂಡಿ ಹಾಕಂತೂ ಪ್ರಶ್ನೆ ಮಾಡ್ತಿರ್ತಾರೆ. ಅದು ಇಲ್ಲಿ ಅಪ್ರಸ್ತುತ. ಒಬ್ಬ ಅಂಗವಿಲಕ ವಿಕಲ ಆ ಒಂದು ಗಣಪತಿ ಮೂರ್ತಿಯನ್ನು ಹೆಂಗೆ ಚಂದಂಗೆ ಅಲಂಕಾರ ಮಾಡಿ ಅದನ್ನು ರೆಡಿ ಮಾಡಿದ ಅನ್ನೋದ ನೋಡುದನ್ನು ನಮ್ಗೆ ಒಂದು ಸುಖ ಅಂದ್ರೆ ಒಂದು ಕಣ್ಣಿಗೆ ಆ ಒಂದು ಮೂರ್ತಿ ಮಾಡಿದ್ದು ನೋಡ್ಬೇಕಾದ್ರೆ ಸಂತೋಷ ಪಡ್ಬೇಕಾಗ್ತೈತಿ. ಒಬ್ಬ ಅಂಗವಿಕಲ ಕಾಲಿಲ್ದವ. ಒಟ್ಟಾರೆ ಮೂಢನಂಬಿಕೆ, ನಂಬಿಕೆ ಅಪ್ರಸ್ತುತ. ದೇಶದೊಳಗೆ ನಂಬಿಕೆ ಆಧಾರ ಮ್ಯಾಗ ಹೋಗುತ್ನಾಗ ನಾವೇನಾರ ಹೇಳಿದ್ರೆ ತಪ್ಪಾಗ್ತೈತೆ. ಒಟ್ಟಾರೆ ಆ ಅಂಗವಿಕಲನಿಗೆ ಒಂದು ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಬರುವ ಒಂದು ಗಣಪತಿ ಒಂದು ಈ ಒಂದು ಉತ್ಸವ ಯಶಸ್ವಿ ಆಗಲಿ ಅಂತ ಭಾಳಷ್ಟು ಮಂದಿ ಹೇಳ್ತಿರ್ತಾರೆ. ಆ ಪ್ರಕಾರ ಯಶಸ್ವಿ ಆಗಲಿ ಅಂತೇಳಿ Garddi Gammath ಒಂದು ವಿನಂತಿ ಮಾಡ್ಕೊತೈತೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.